ಮಾವು ಬೆಂಬಲ ಬೆಲೆಗೆ ಒತ್ತಾಯಿಸಿ ಇವತ್ತು ಶ್ರೀನಿವಾಸಪುರ ಬಂದ್ ಮಾಡಲಾಗಿದೆ. ಇವತ್ತು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಬಂದ್ ಮಾಡಲಾಗಿರುವಂತದ್ದು. ಅಷ್ಟೆಲ್ಲ ಬಂಡವಾಳ ಹಾಕಿ ಬೆಳೆದಿರ್ತಾರೆ, ಈಗ ಬೆಲೆ ಸಿಗ್ತಾ ಇಲ್ಲ, ಬೆಲೆ ಬರ್ತಾ ಇಲ್ಲ ಮಾವಿನ ಹಣ್ಣಿಗೆ ಅಂತ ಹೇಳಿ ಅದನ್ನ ಖಂಡಿಸಿ ಇವತ್ತು ಶ್ರೀನಿವಾಸಪುರ ಬಂದ್ ಮಾಡಲಾಗಿದೆ. ಇವತ್ತು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಬಂದ್ ಮಾಡಲಾಗಿರುವಂತದ್ದು. ಕೋಲಾರ ಜಿಲ್ಲಾ ಮಾವು ಬೆಳೆಗಾರರ ಸಂಘದಿಂದ ಬಂದ್ಗೆ ಕರೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಕೆಜಿ ಮಾವಿಗೆ ಬರೀ ಹತ್ತು ರೂಪಾಯಿಂದ ಹದಿನೈದು ರೂಪಾಯಿ ಸಿಗ್ತಾ ಇದೆ. ಇಷ್ಟೆಲ್ಲಾ ಇನ್ವೆಸ್ಟ್ ಮಾಡಿ ಹಾಕಿರ್ತಾರೆ, ಬರೀ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಸಿಕ್ಕಿದ್ರೆ ಏನ್ ಲಾಭ ಸಿಗುತ್ತೆ? ಇದರಿಂದ ರೈತರು ಪಾಪ ನೊಂದ್ಕೊಂಡಿದ್ದಾರೆ. ಬೆಂಬಲ ಬೆಲೆ ಘೋಷಣೆಗೆ ಒತ್ತಾಯಿಸಲಾಗ್ತಾ ಇದೆ. ಬಂದ್ ಕರೆ ಹಿನ್ನೆಲೆ ನಗರದಲ್ಲಿ ಸರ್ಕಾರಿ ಬಸ್ ಸಂಚಾರ ಕೂಡ ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ. ಬೆಳ್ಳಂಬೆಳಗ್ಗೆ ಮಾವು ಬೆಳೆಗಾರರ ಸಂಘದ ಸದಸ್ಯರು ಏನಿದ್ದಾರೆ ಬೀದಿಗಿಳಿದಿದ್ದಾರೆ, ಹೋರಾಟ ಮಾಡ್ತಿದ್ದಾರೆ. ಮಾವಿನ ಹಣ್ಣುಗಳನ್ನ ರಸ್ತೆಗೆ ಸುರಿದು ಪ್ರತಿಭಟನೆ ಮಾಡಲಾಗ್ತಾ ಇದೆ. ವಾಹನಗಳನ್ನ ತಡೆದು ವಾಪಸ್ ಕಳಿಸ್ತಿದ್ದಾರೆ ಹೋರಾಟಗಾರರು. ಹಾಗೆ ನೋಡಿ, ಶ್ರೀನಿವಾಸಪುರದಲ್ಲಿ ಇವತ್ತು ಶಾಲಾ ಕಾಲೇಜಿಗೆ ರಜೆ ನೀಡುವಂತಹ ಸಾಧ್ಯತೆ ಇದೆ ಅಂತೆ. ಈಗಾಗಲೇ ಖಾಸಗಿ ಶಾಲೆಗಳಿಗೆ ರಜೆಯನ್ನ ಕೊಟ್ಟಿದ್ದಾರೆ ಖಾಸಗಿ ಶಾಲೆಗಳ ಒಕ್ಕೂಟ. ಶ್ರೀನಿವಾಸಪುರ ಬಂದ್ಗೆ ಉತ್ತಮ ಪ್ರತಿಕ್ರಿಯೆ ಸಿಗಬೇಕು. ಹಾಗೆ ಅಂಗಡಿ ಮುಂಗಟ್ಟುಗಳನ್ನೆಲ್ಲವನ್ನ ಕೂಡ ಬಂದ್ ಮಾಡಲಾಗಿದೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ಸಂಭವಿಸಬಾರದು ಅನ್ನುವಂತಹ ಕಾರಣಕ್ಕಾಗಿ ಅಲ್ಲಿ ಬಿಗಿ ಭದ್ರತೆಯನ್ನ ಕೂಡ ಕಲ್ಪಿಸಲಾಗಿರುವಂತದ್ದು. ಹೇಳಿ ಕೇಳಿ ಶ್ರೀನಿವಾಸಪುರದಲ್ಲಿ ಅತಿ ಹೆಚ್ಚಾಗಿ ಮಾವಿನ ಹಣ್ಣನ್ನ ಬೆಳೀತಾರೆ. ಅಲ್ಲಿ ಸರಿಯಾದಂತಹ ಸೂಕ್ತವಾದಂತಹ ಬೆಲೆ ಸಿಗ್ತಾ ಇಲ್ಲ ಅನ್ನುವಂತಹ ಕಾರಣಕ್ಕಾಗಿ ಮಾವಿನ ಬೆಳೆಗಾರರ ಸದಸ್ಯರೇನಿದ್ದಾರೆ ಇವತ್ತು ಬೀದಿಗಿಳಿದು ಹೋರಾಟವನ್ನ ಮಾಡ್ತಿದ್ದಾರೆ. ಅಲ್ಲಿರುವಂತಹ ಶಾಲಾ ಕಾಲೇಜುಗಳಿಗೂ ಕೂಡ ರಜೆಯನ್ನ ಘೋಷಣೆ ಮಾಡಲಾಗಿರುವಂತದ್ದು. ಯಾವುದೇ ರೀತಿಯಾದಂತಹ ಅಹಿತ ಘಟನೆ ನಡೀಬಾರದು ಅನ್ನುವಂತಹ ಕಾರಣಕ್ಕಾಗಿ ಎಲ್ಲಾ ರೀತಿಯಾದಂತಹ ಬಿಗಿ ಭದ್ರತೆಯನ್ನ ಕೂಡ ಅಲ್ಲಿ ಕಲ್ಪಿಸಲಾಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಮತ್ತೊಂದು ಕಡೆ ಮಾವಿನ ಹಣ್ಣನ್ನ ಎಲ್ಲವನ್ನ ಕೂಡ ರೈ ರೋಡ್ನಲ್ಲಿ ಸುರಿದು ಯಾವ ರೀತಿ ಪ್ರತಿಭಟನೆ ಮಾಡ್ತಿದ್ದಾರೆ ನೋಡಿ.
ಬೇಕೇ ಬೇಕು. ಮಾವುಗೆ ಕನಿಷ್ಠ ಹದಿನೈದು ಸಾವಿರ ಟನ್ಗೆ ಬೆಂಬಲ ಬೆಲೆ ನೀಡಲೇಬೇಕು. ಒಂದು ಬೆಂಬಲ ಬೆಲೆ ನೀಡಲೇಬೇಕು. ಬೆಂಬಲ ಬೆಲೆ ನೀಡದ ರಾಜ್ಯ ಸರ್ಕಾರಕ್ಕೆ, ರೈತರನ್ನ ಬೀದಿಗೆ ತಳ್ಳಿರುವ ಸರ್ಕಾರಗಳಿಗೆ ಧಿಕ್ಕಾರ. ನಾವು ಬೆಳೆ.